ಸಂಚಾರ ಮಾಡಿ ಭಿಕ್ಷೆನೆ ಬೇಡ್ತಾ ಇರ್ತಾನೆ. ಈ ರೀತಿ ಭಿಕ್ಷೆನೆ ಬೇಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ದಿವಸ ಆ ಬಡ ಬ್ರಾಹ್ಮಣ ಭಿಕ್ಷೆನೆ ಬೇಡ ಮಾರ್ಗದಲ್ಲಿ ಒಬ್ಬ ವೃದ್ಧ ಬ್ರಾಹ್ಮಣ ವೇಷ ಅಂತ ಭಗವಂತ ಬರ್ತಾನೆ. ಅವನು ಇವನ ಪ್ರಶ್ನೆ ಮಾಡ್ತಾನೆ, ಏನಂದರೆ ಬ್ರಾಹ್ಮಣ, ನೀನು ಮಧ್ಯದಲ್ಲಿ ಭೂಮಿಲಿ ಭಿಕ್ಷೆ ಬೇಡಿಕೆ ಬಿಡ್ತಾ ಇದ್ದೀಯಾ, ನಿನಗೆ ಬಂದಂಥ ಕಷ್ಟ ಯಾವುದಂತ ತಿಳ್ಕೊಂಡು ಕೇಳ್ತಾನೆ. ಆಗ ಆ ಬಡ ಬ್ರಾಹ್ಮಣ ಹೇಳ್ತಾನೆ, ನಾನು ಬಹಳ ಬಡವನಾಗಿದ್ದೇನೆ, ಹೊಟ್ಟೆಯನ್ನು ತುಂಬಿಕೊಳ್ಳುತ್ತಲೇ ಭೂಮಿಯಲ್ಲಿ ಭಿಕ್ಷೆಯನ್ನು ಬೇಡ್ತಾ ಇದ್ದೇನೆ ಅಂತಕೊಂಡು ಹೇಳ್ತಾನೆ. ಆಗ ಆ ಬಡ ಬ್ರಾಹ್ಮಣ ಹೇಳಿದಂಥ ಮಾತನ್ನು ಕೇಳಿ ಆ ಮುದುಕನ ರೂಪ ಧರಿಸಿದಂಥ ಭಗವಂತ ಹೇಳ್ತಾನೆ, ನೀನು ಸತ್ಯದೇವರ ಪೂಜೆಯನ್ನು ಮಾಡು, ಸತ್ಯದೇವರ ಪೂಜೆಯನ್ನು ಮಾಡಿದರೆ ಎಲ್ಲ ಕಷ್ಟಗಳನ್ನು ಪರಿಹಾರ ಪಡಿತೀಯ, ನಿನ್ನ ದಾರಿದ್ರ್ಯವೆಲ್ಲ ನಾಶವಾಗ್ತದೆ ಅಂದುಕೊಂಡು ಹೇಳ್ಬಿಡ್ತಾನೆ. ಸಂತೋಷಗೊಂಡಂಥ ಬಡ ಬ್ರಾಹ್ಮಣ ಅವತ್ತಿನ ದಿವಸ ಆ ಬ್ರಾಹ್ಮಣನ ಮುಖಾಂತರವಾಗಿ ಸತ್ಯದೇವರ ಪೂಜೆ ವಿಧಾನ ಸವಿಸ್ತಾರ ತಿಳಿದುಕೊಳ್ತಾನೆ. ಊರಿಗೆ ಹೋಗಿ ಸಂಕಲ್ಪ ಮಾಡ್ತಾನೆ, ಇವತ್ತಿನ ದಿವಸ ಈ ಹೊತ್ತು ಈ ಊರಲ್ಲಿ ಭಿಕ್ಷೆಯನ್ನು ಬೇಡಿ ಬಂದ ಹಂದ ಸತ್ಯದೇವ ನಿನ್ನ ಪೂಜೆಯನ್ನು ಮಾಡ್ತಾನೆ, ನನ್ನ ಕಷ್ಟಕ್ಕೆ ಪರಿಹಾರ ಕೊಡು ಅಂತ ತಿಳ್ಕೊಂಡು ಬೇಡಿಕೊಂಡು ಭಿಕ್ಷೆ ಬೇಡ್ತಾನೆ. ಭಗವಂತನ ಅನುಗ್ರಹದಿಂದ ಆತನಿಗೆ ಬಹಳ ದ್ರವ್ಯ ಬರ್ತದೆ. ಆ ಎಲ್ಲ ದ್ರವ್ಯವನ್ನು ವೆಚ್ಚ ಮಾಡಿ ತನ್ನ ಸ್ವಜಾತಿಯ ಜನರನ್ನು ಕೂಡಿಕೊಂಡು ಸಂಭ್ರಮದ ಸತ್ಯದೇವರ ಪೂಜೆ ಮಾಡಿ ಆ ಭಗವಂತನ ಅನುಗ್ರಹಕ್ಕೆ ಪಾತ್ರನಾತನೆ. ಹಾಗೂ ತನಗೆ ಬೇಕೆಂದೆನಿಸಿದಾಗ ಈ ಸತ್ಯದೇವರ ಪೂಜೆನ ತನ್ನ ಮನೆಯಲ್ಲಿ ಒಳ್ಳೆಯ ವೈಭವದಿಂದ ಮಾಡ್ತಿರ್ತಾನೆ. ಈ ರೀತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ದಿವಸ ಮಧ್ಯಾಹ್ನದ ಬಿಸಿಲಾಗಿದ್ದರಿಂದ ಒಬ್ಬ ಕಾಷ್ಟಕೇತ ಕಟ್ಟಿಗೆ ಹೊರೆಯನ್ನು ಮಾರದಕ್ಕಾಗಿ ಆ ಮಾರ್ಗವಾಗಿ ಹೋಗ್ತಿರ್ತಾನೆ. ಈ ಬ್ರಾಹ್ಮಣ ಪೂಜೆ ಮಾಡುತ್ತಾ ಕುಳಿತುಕೊಂಡಂತ ನೋಡಿದೆ ಆ ಕಟ್ಟಿಗೆ ಹೊರೆ ಮಾರುವ ವ್ಯಾಪಾರಿ ಅಲ್ಲಿಗೆ ಹೋಗ್ತಾನೆ. ತಾನು ತಂದಂಥ ಕಟ್ಟಿಗೆ ಹೊರೆ ಹೊರೆಯನ್ನು ಹೊರಗಿಟ್ಟು ಒಳಗಡೆ ಹೋಗಿ ನೋಡ್ತಾನೆ. ಆ ಬ್ರಾಹ್ಮಣ ಅನೇಕ ಸೇವಕರನ್ನ ಬಂಧು ಮಿತ್ರರನ್ನು ಕೂಡಿಕೊಂಡು ಸಂಭ್ರಮ ಪೂಜೆಯನ್ನು ಮಾಡ್ತಿರ್ತಾನೆ. ಅಲ್ಲಿ ಕುಳಿತುಕೊಂಡಂತಹ ಕಾಟಕೇತ ಅಲ್ಲಿ ನಡ್ತಕ್ಕಂಥ ಸತ್ಯದೇವರ ಪೂಜೆ ನೋಡ್ತಾನೆ, ಸಂತೋಷಗೊಳ್ತಾನೆ.
ಸಂತೋಷಗೊಂಡವನೇ ಆ ಪ್ರಸಾದ ಸ್ವೀಕಾರ ಮಾಡಿ ಅಲ್ಲಿ ಬ್ರಾಹ್ಮಣ ಹೇಳ್ತಕ್ಕಂಥ ಕಥೆಯನ್ನು ಕೇಳಿ ತನ್ನ ಊರಿಗೆ ಹೊರಡುವ ಸಂದರ್ಭದಲ್ಲಿ ಬ್ರಾಹ್ಮಣನ ಹತ್ತಿರ ಕೇಳ್ತಾನೆ, ಏನಂದರೆ ಬ್ರಾಹ್ಮಣ, ನೀನು ಮಾಡಿದಂಥ ಪೂಜೆ ಯಾವುದು, ಈ ಪೂಜೆಗೆ ಏನು ಫಲ ದೊರಕುತ್ತದೆ ಕೇಳ್ತಾನೆ. ಆಗ ಬಡ ಬ್ರಾಹ್ಮಣ ಹೇಳ್ತಾನೆ, ಏನಂದರೆ ನಾನು ಕೂಡ ಪೂರ್ವದಲ್ಲಿ ಬಹಳೇ ಬಡವನಾಗಿದ್ದೆ, ಸತ್ಯದೇವರನ್ನು ಕಂಡು ನಾನು ಈ ರೀತಿ ಸುಖವನ್ನು ಅನುಭವ ಮಾಡ್ತಾ ಇದ್ದೇನೆ. ಆದ್ದರಿಂದ ನೀನು ಕೂಡ ಈ ಸತ್ಯದೇವರ್ತಕ್ಕಂಥ ಪೂಜೆ ಇದೆ, ಇದನ್ನು ಕೂಡ ನೀನು ಮಾಡು.
ಕಾಮಿತ ಕಾಮ ಫಲ ತೃಪ್ತಿಗೆ ಮಂಗ, ಭಕ್ತ ಜನರ ಕಲ್ಪ ವೃಕ್ಷಾಗೆ ಮಂಗ, ಭಕ್ತಿಯಿಂದ ಭಜಿ ಪರಮೋಕ್ಷಾಗೆ ಮಂಗ. ಸ್ವಾಮಿ ನರಸಿಂಹ ಸರಸ್ವತಿಗೆ ಗುರುಮೂರ್ತಿಗೆ ಯತಿವರ್ಯ ಭೀಮಾ ಗಂಧರ್ವ ಪುರವಾಸಾಗೆ ಮಂಗ, ಭೀಮಾ ಶಂಕರ ಗುರುವೇಶಾಗೆ ಮಂಗ. ಸ್ವಾಮಿ ನರಸಿಂಹ ಸರಸ್ವತಿಗೆ ಗುರುಮೂರ್ತಿಗೆ ಯತಿವರ್ಯಾಗೆ ಮಂಗಲ್, ಕಾಮಿತ ಕಾಮ ಫಲ ತೃಪ್ತಿಗೆ ಮಂಗ. ವಲ್ಲಭತ್ವಂ ಸದೈವ ವಿದತ್ವಾಸ್ಮಾನ್ ಪಾಹಿ ದೇವಾದಿದೇವ ಭಾವಗ್ರಾಹ್ಯ ಕ್ಲೇಶಹಾರಿಂ ಸುಕೀರ್ತೆ ಘೋರಾತ್ಕಷ್ಟಾದುದ್ಧರಾಸ್ವಾನ್ ನಮಸ್ತೆ. ತ್ವಂ ನೋ ಮಾತಾ ತ್ವಂ ಪಿತಾ ತ್ವೋದಿಪಸ್ತ್ವಂ ತ್ರಾತಾ ಯೋಗ ಕ್ಷೇಮಕೃತ್ಸದ್ಗುರುಸ್ತ್ವಂ ತ್ವಂ ಸರ್ವಸ್ವಂ ತ್ವಂ ನ ಪ್ರಭೋ ವಿಶ್ವಮೂರ್ತೆ ಘೋರಾತ್ ಕಷ್ಟಾದುದ್ಧರಾಸ್ವಾನ್ ನಮಸ್ತೆ. ಪಾಪಂ ಪಾಪಂ ವ್ಯಾಧಿಮಾದಿಂ ಚ ದೈನ್ಯಂ ಭೀತಿಂ ಕ್ಲೇಶಂ ತ್ವಂ ಹರಾಚು ತ್ವದನ್ಯಂ ತ್ರಾತಾರಂ ನೋ ವೀಕ್ಷ ಈಶಾಸ್ತ್ರಜುಕ್ತೆ ಘೋರಾತ್ ಕಷ್ಟಾತ್ ಒಳಗೆ ನಾನು ಸಿಕ್ಕಿದೆ ನಡು ನೀರೊಳಗೆ, ಕಕುಲತೆ ಇಲ್ಲ ನಿನಗೆ ಬೇಗ, ಕಕುಲತೆ ಇಲ್ಲ ಕಕುಲತೆ ಇಲ್ಲ ನಿನಗೆ ಬೇಗ, ಕೈ ಪಿಡಿದೆನ್ನನು ಸಲಹಯ್ಯ ದೇವ, ದಾರಿಯ ತೋರು ಮುಕುಂದ ನಾರಾಯಣ ಹರಿ.
पुढे वासरू बाळे म्हणून माय गाय गोळे वळूनी कृतज्ञतेचे स्थान विचारे, कृतज्ञतेचे स्थान विचारे, पायावर झुकले
चरणी घागरिया जय देव जय देव जय मंगलमूर्ती दर्शन मात्रे मान स्मरण मात्रे मान कामना पूर्ती जय देव जय देव लंबोदर पीतांबर परिभर बंधना सरळ तोंड वक्र तुंड त्रिनयना दास रामा.
ಓಂ ಯಜ್ಞೇನ ಯಜ್ಞಮಾಯಜಂತ ದೇವಾಸ್ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ನ ते हनाकं महिमानरेकं यत्र पूर्वे साध्यासन्ति देवाः. ಓಂ ರಾಜಾಧಿರಾಜಾಯ ಪ್ರಸಹ್ಯ ಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಶಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾ. ಆಗಬೇಕು, ಇನ್ನೊಬ್ಬರಿಗೆ ಸಹಾಯ ಆಗಬೇಕು ಅನ್ನುವಂಥದ್ದನ್ನು ಅವರು ಯಾವಾಗಾದರೂ ಸಹಿತ ಸತ್ಪುರುಷರು ಇನ್ನೊಂದು ಪರೋಪಕಾರಕ್ಕಾಗಿಯೇ ಅವರು ತಮ್ಮ ಬದುಕನ್ನು ಸವೆಸ್ತಾರೆ. ಫಲ ತಿಷ್ಠಂತಿ ಸ್ವಯಮಾತಪೇ ಛಾಯಾಂ ಅನ್ಯಸ್ಯ ಕುರ್ವಂತಿ ಫಲಾನ್ಯಪಿ ಪರಾರ್ಥಾಯ ವೃಕ್ಷಾಃ ಸತ್ಪುರುಷಾಃ ಇವ. ಓಂ ಸ್ವಸ್ತಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ದೇವ ದೇವೋತ್ತಮ ದೇವ ಶಿಖಾಮಣಿ ಕಪಟ ನಾಟಕ ಸೂತ್ರಾಧಾರ ಪುರಾಣ ಪುರುಷೋತ್ತಮ ಶ್ರೀ ಸದ್ಗುರು ದತ್ತಾತ್ರೇಯ ಸ್ವಾಮಿ ಭವಪರ ಕಸ್ಮಿನ್ ಪೌರ್ಣಿಮಾ ನಿಮಿತ್ತ ವಿಶೇಷ ಪೂಜಾ ಸಮಯೇ.
ठाण दत्तात्रय माझा सगुणमूर्ती मनोहर स्वामी माझा दिगंबर, सगुणमूर्ती मनोहर स्वामी माझा दिगंबर.